ಸ್ಕಂದನ ಜನನ ಆಗಿದೆ. ಸ್ಕಂದ ಅನ್ನುವಂಥವ್ರು ದೇವತೆಗಳ ಸೈನ್ಯಾಧಿಪತಿ. ದೇವತಾ ಲೋಕ ಇತ್ತು, ಸೈನ್ಯ ಇರಲಿಲ್ಲ.
ಹಾ. ಹಾ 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 ಹಾ
ಮೊದಲ ವಿಶ್ವದ ಮೊದಲ ಸೈನ್ಯ ಇದು. ಆ ಸೈನ್ಯವನ್ನು ಸೃಷ್ಟಿಯಾಗಿದ್ದು ಹಿಂಗ್ ಸೃಷ್ಟಿಯಾಗುತ್ತೆ. ಆ ಸೈನ್ಯಾಧಿಪತಿಯಾಗಿ ಸ್ಕಂದ ಬರ್ತಾನೆ.
ಹಾ
ಈ ದೇವತೆಗಳ ಸೈನ್ಯ ಸೃಷ್ಟಿಯಾಗುತ್ತೆ. ಈ ಸೈನ್ಯ ತಾರಕಾಸುರನ ಸಂಹಾರ ಮಾಡುತ್ತೆ.
ಹಾ ಹಾ
ಇದು ಪೌರಾಣಿಕವಾಗಿ ಅಲ್ಲಿ ಇರುವಂತ ಕಥೆಗಳು. ಈ ಒಂದು ರಾಕೆಟ್ ಹಚ್ಚೋದು ಅಂತ ಹೇಳಿದ್ನಲ್ಲ, ಈ ಅಲ್ಲಿ ಪಟಾಕಿ ಹೊಡೆಯೋದೇನಕ್ಕೆ ಅಂತ ಹೇಳಿದ್ರೆ ಮದ್ದಿನ ಮರ ಸುಡ್ತೀವಿ.
ಹಾ ಹಾ ಹಾ
ಮದ್ದಿನ ಮರದ ಮೇಲೆ ಮೊದಲು ಆರಂಭ ಆಗಿದ್ದು ಐದು ಐದು ಬೆಂಕಿನ ಚೆಂಡೆಗಳನ್ನು ಸೇರಿಸಿ ಬೆಂಕಿನ ಚೆಂಡೆ ಸಿಡಿಸ್ತಾ ಇದ್ರು.
ಹಾ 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 ಹಾ
ಯಾಕೆ? ಆ ಈಶ್ವರನ ತಲೆಯಿಂದ ಏನು ಐದು ಬಂತಲ್ಲ, ಮತ್ತೆ ಪಾರ್ವತಿ ತಲೆಯಿಂದ ಇನ್ನೊಂದು ಬಂತಲ್ಲ, ಅದರ ಸಂಕೇತವಾಗಿ ಆರಂಭ ಆಗಿದ್ದು. ಆಮೇಲೆ ಅದು ಅಭಿವೃದ್ಧಿ ಆಗ್ತಾ ಆಗ್ತಾ ಪೂರ್ತಿ ಒಂದು ಮದ್ದಿನ ಮರದ ರೂಪದಲ್ಲಿ ಪಂಚಮುಖದ ಶಿವನ ಪ್ರತಿರೂಪ.
ಹಾ ಒಬ್ಬ ರಾಕ್ಷಸನ ಸಂಹಾರಕ್ಕೆ, ಅಂದ್ರೆ ಅಂಧಕಾರ ರಾಕ್ಷಸನ ಒಂದು ನೆಗೆಟಿವ್ ಶಕ್ತಿಯ ಸಂಹಾರಕ್ಕೆ ಶಿವ ಏನು ರೂಪ ತಾಳಿದ್ದ ಅದರ ಪ್ರತಿರೂಪ ಇದು ಮದ್ದಿನ ಮರ.
ಹೌದು.
ಹಾ
ಮತ್ತೆ ಇದು ಇದೇ ಮಾಸದಲ್ಲಿ ಯಾಕೆ ಮಾಡ್ತಾರೆ? ಕಾರ್ತಿಕ ಮಾಸದಲ್ಲೇ ಮಾಡ್ತಾರೆ. ಸನಾತನ ಧರ್ಮದಲ್ಲಿ ಬರುವಂತ ಮಾಸಗಳಿಗೂ ಕೂಡ ಒಂದು ವಿಶೇಷವಾದ ಅರ್ಥ.
ಹೌದು ಹೌದು.
ಆ ಸಂಪೂರ್ಣ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ದೀಪೋತ್ಸವ ಅಥವಾ ಲಕ್ಷ ದೀಪೋತ್ಸವ ನಡೆಯೋದು ಇದೇ ಮಾಸದಲ್ಲಿ.
ಹಾ ಹಾ
ದೀಪಾವಳಿ ಆರಂಭ ಆಗೋದು ಅದೇ ಮಾಸದಲ್ಲಿ. ಈ ನಾನು ಇದೇ ತನಕ ಹೇಳಿದ ಕತೆ ಇದು ಲಕ್ಷ ದೀಪೋತ್ಸವದ ಕತೆ.
ಹಾ
ದೀಪಾವಳಿಗೆ ಮತ್ತೆ ಇನ್ನೂ ಒಂದು ಹೆಜ್ಜೆ ಹಿಂದಕ್ಕೆ ಹೋಗುತ್ತೆ. ಸ್ಕಂದನ ಹಿಂದ್ ಸ್ಕಂದ ಇನ್ನೂ ಹಿಂದಕ್ಕೆ ಹೋಗುತ್ತೆ.
ಇನ್ನು ಹಿಂದೆ ಹಾ
ಅದ್ರ ಆಮೇಲೆ ನೋಡೋಣ, ಅದು ಯೋಗಿಕ ಯೋಗದ ಅರ್ಥ ಬರುತ್ತೆ, ಅದು ಬಹಳ ವಿಶೇಷವಾಗಿರೋದು.
ಹಾ.
ಅದ್ರ ನಂತರ ನೋಡೋಣ.